ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು. ಕೇಳಿ ಪ್ರೇಮಿಗಳೇ, ಒಬ್ಬನು ಸುಂದರ ಇದ್ದನು. ಜೋಡಿ ಜೋಡಿ ಕಣ್ಗಳಿಗೆ ಪ್ರೀತಿ ಬಂತು ಪೂರ್ತಿ. ಪ್ರೀತಿ ಕೊಂದ ಕೊಲೆಗಾತಿ, ನಾ ಹೇಳೋ ಕಥೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಒಬ್ಬಳು ಸುಂದರಿ ಇದ್ದಳು.
ನಮಸ್ಕಾರ ವೀಕ್ಷಕರೇ, ಭೀಮನ ಅಮಾವಾಸ್ಯೆ ದಿನ ಗಂಡನನ್ನೇ ಕೊಲ್ಲಿಸಿದವಳಿಗೆ ಜೀವಾವಧಿ ಶಿಕ್ಷೆ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಸತ್ಯಮೇವ ಜಯತೆ ಅಂತ ಹೇಳ್ತಾರಲ್ಲ, ನಿಜವಾಗ್ಲೂ ಸತ್ಯಮೇವ ಜಯತೆ ಅಂತಾನೆ ಹೇಳ್ಬೋದು. ಇದು ಇಲ್ಲಿ ಸಾಬೀತಾಗಿದೆ. ಹಾಗೆ ಆ ಸಾಬೀತಾಗ್ಲಿಕ್ಕೆ ಕಾರಣ ಇಬ್ಬರು ವ್ಯಕ್ತಿಗಳು ಮೇನು ಅಂತ ಹೇಳ್ತಾನೆ. ನ್ಯಾಯಾಧೀಶರು ತೀರ್ಪನ್ನ ಕೊಟ್ಟರು. ಅದಕ್ಕಿಂತ ಮುಂಚೆ ಗರುಡ ಒಂದು ಹ್ಯಾಟ್ಸ್ ಆಫ್ ಹೇಳ್ತದೆ. ಮೂಡಲಗಿ ಇನ್ಸ್ಪೆಕ್ಟರ್ ಏನಿದಾರಲ್ಲ ಶ್ರೀಶೈಲ್ ಬ್ಯಾಕೋಡ್ ಅವ್ರಿಗೆ ಸಲಾಮ್ ಅಂತ ಹೇಳ್ತಾನೆ. ಹಾಗೆ ಆ ಸುನೀಲ್ ಹಂಜಿ ಅಂತ ಹೇಳಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವ್ರಿಗೂ ಒಂದು ಸೆಲ್ಯೂಟ್ ಗರುಡ ಹೇಳ್ತದೆ. ಚಾರ್ಜ್ ಶೀಟ್ ಅನ್ನ ಜಬರ್ದಸ್ತಾಗಿ ಮಾಡ್ತಾರೆ ಶ್ರೀಶೈಲ್ ಬ್ಯಾಕೋಡ್ ಅವರು. ಅದನ್ನ ಕೋರ್ಟಿನಲ್ಲಿ ಹೇಳ್ತಾರಲ್ಲ, ಏನ್ ಮಾಡಿದ್ರು ಕೂಡ ಕೋರ್ಟ್ನಲ್ಲೇ ವಾದ ವಿವಾದ ಆಗ್ಬೇಕು. ಅಷ್ಟೇ ಅದ್ಭುತವಾಗಿ ಸಾಕ್ಷಿಗಳನ್ನೆಲ್ಲ ಕರೆಸಿ ಶಿಕ್ಷೆ ಆಗೋ ಹಂಗೆ ಮಾಡಿದ್ದಾರೆ ಇಲ್ಲಿ ಸುನೀಲ್ ಅವರು. ಹೀಗಾಗಿ ಮತ್ತೊಮ್ಮೆ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ತೇನೆ. ಏನಿದು ಕತೆ ಅಂತ ಹೇಳ್ಬೋದು. ಇಲ್ಲಿ ವೀಕ್ಷಕರೇ, 17/7/2023ಕ್ಕೆ ಇದು ಬೆಳಗಾಂ ಜಿಲ್ಲೆಯ ಆ ಮೂಡಲಗಿ ಅಂತ ಹೇಳಿ ಒಂದು ಪ್ಲೇಸ್ ಬರ್ತದೆ. ಆ ತಾಲೂಕಿನ ಒಂದು ಹಳ್ಳಿ ಏನ್ ಬರ್ತದಲ್ಲ, ವಡೇರಹಟ್ಟಿ ಅಂತ ಹೇಳಿ, ಅಲ್ಲಿ ಆ ಗ್ರಾಮದ ಬನಸಿದ್ದೇಶ್ವರ ಗುಡಿ ಆವರಣದಲ್ಲಿ ಒಂದು ಕೊಲೆ ಆಗ್ತದೆ 17/7/2023ಕ್ಕೆ. ಅಂದು ಭೀಮನ ಅಮಾವಾಸ್ಯೆ. ಅದನ್ನ ನಿಮ್ಗೆ ಗರುಡ ಈಗ ತೋರಿಸ್ತದೆ. ಒಂದು ಸಣ್ಣ ಬ್ರೇಕ್ ನಂತರ ಮತ್ತೆ ನಾನು ಕಂಟಿನ್ಯೂ ಮಾಡ್ತೇನೆ. ಇಲ್ಲಿ 17/7/2023ಕ್ಕೆ ನಾವು ಕೂಡ ಒಂದು ಎಪಿಸೋಡ್ ಮಾಡಿದ್ವಿ. ಹೆಂಗೆ ಅಂತಂದ್ರೆ, ಅಲ್ಲಿ ಹೆಂಡತಿ ನಡ್ರಿ ನಿಮಗ ಆಯುಷ್ಯ ಜಾಸ್ತಿ ಆಗ್ಬೇಕು, ಭೀಮನ ಅಮಾವಾಸ್ಯೆ ದಿವಸ ಪೂಜೆ ಮಾಡಿಸ್ಕೊಂಡ್ ಬರೋಣ ಅಂತ ಹೇಳಿ ಬನಸಿದ್ದೇಶ್ವರ ಗುಡಿ ಆವರಣಕ್ಕೆ ಕರ್ಕೊಂಡ್ ಬರ್ತಾಳೆ. ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಕೂಡ ಆಗ್ತದೆ. ಪೂಜೆ ಆದ್ಮೇಲೆ ಆ ಗಂಡ ಆ ಬೈಕನ್ನ ತಗೊಳ್ಳಿಕ್ ಹೋದಾಗ ಒಬ್ರು ತಲವಾರ್ನಿಂದ ಆತನನ್ನ ಹೊಡೆದು ಓಡೋದ್ರು ಅಂತ ಹೇಳಿ ಈಕೆ ಹೊಡ್ಕೊ ಬಡ್ಕೊ ಮಾಡ್ತಾಳೆ.
ಪಾಪ 5 ತಿಂಗಳಾಗಿರ್ತದೆ ಮದುವೆಯಾಗಿ ಹಾಕಿದ್ದು. ಆಕೆ ಹೆಸರು ಸಿದ್ದವ್ವ ಅಂತ ಹೇಳಿ, ಊರ್ ಪ್ರಿಯಾಂಕಾ ಅಂತೇಳಿ ಅವರು ತೀರ್ಕೊಂಡವರು. ಆಕೆಯ ಗಂಡ ಶಂಕರ್ ಜಗಮುತ್ತಿ ಅಂತ ಹೇಳಿ. ವೀಕ್ಷಕರೇ, ಇದು ಒಂದು ರೀತಿಯಿಂದ ಅನೈತಿಕ ಸಂಬಂಧ ಅಂತಿರೋ ಅಥವಾ ಮದುವೆಗೆ ಮುಂಚೆ ಲವ್ವಿನ ಮುಂದುವರೆದ ಪರ್ವ ಅಂತಿರೋ ನೀವೇ ಯೋಚನೆ ಮಾಡಿ. ಪ್ರಿಯಾಂಕಾಗೆ ಲವರ್ ಇರ್ತಾರೆ, ಶ್ರೀಧರ್ ತಳವಾರ್ ಅಂತ ಹೇಳಿ, 21 ವಯಸ್ಸಿನ ತಾತ. ಈಕೆ ಕೂಡ ಅದೇ ಸಮ ವಯಸ್ಸಿನಕ್ಕಿ. ಗಂಡನಿಗೆ ಶಂಕರ್ ಜಗಮುತ್ತಿ, ಪಾಪ ಆತ ಇನ್ನೋಸೆಂಟ್. ಅದೇ ಹೇಳ್ತಾರಲ್ಲ, ಈಕೆಯನ್ನ ಮಾಡ್ಕೊಂಡು ಕರ್ಮಕ್ಕೆ ಹೋದ್ನೇನೋ 5 ತಿಂಗಳಲ್ಲಿ ಪಾಪ. ಶಂಕರ್ ಜಗಮುತ್ತಿಯ ಮರ್ಡರ್ ಆಗ್ತದೆ. ಈ ಗುಡಿಗೆ ಹೋಗಿ ಬಂದ್ಮೇಲೆ ಆಕೆ ಏನ್ ಮಾಡ್ತಾಳೆ, ಒಂದು ಪ್ರೀ ಪ್ಲಾನ್, ಈತನ ಜೊತೆ ಬೇಡ ಆಗಿರ್ತದೆ. ಬೇಡ ಆದ್ರೆ ಬಿಟ್ಬಿಟ್ರೆ ಮುಗಿದೋಯ್ತು ಕರ್ಮ. ಮನೆಯಲ್ಲಿ ಏನು ತೊಂದರೆ ಏನೋ ಅಥವಾ ಏನೋ ಗೊತ್ತಿಲ್ಲ, ಅದು ಹಾಳಾದ್ದು. ಕೊಲ್ಲಬೇಕಂತ ಹೋದ್ಮೇಲೆ ಏನ್ ಹೇಳ್ತಾರಲ್ಲ, ನೀರಲ್ಲಿ ಇದ್ಮೇಲೆ ಮಳೆ ಏನು ಚಳಿ ಏನು ಅಂತ ಹೇಳಿ ಪ್ಲಾನ್ ಎಲ್ಲ ಮಾಡಿರ್ತಾರೆ. ಆದ್ರೆ ಶ್ರೀಶೈಲ್ ಬ್ಯಾಕೋಡ್ ಅವ್ರ ಕೈಯಲ್ಲಿ ಇದು ಅವ್ರು ಏನ್ ಪ್ಲಾನ್ ಮಾಡಿದ್ರಲ್ಲ ಆ ಪಟಾಕಿ ಟೂಸ್ ಆಗ್ತದೆ. ಯಾಕಂದ್ರೆ ಅವರ ಒಂದು ವಿಷನ್ ಹಂಗಿತ್ತು. ಇಲ್ಲಿ ಮುಂಜಾನೆ 6 ಗಂಟೆಗೆ ಆಕಿ ಬರ್ತಾಳೆ, ಗಂಡನ್ನ ಕರ್ಕೊಂಡು ಬೈಕ್ ಮೇಲೆ. ದೇವಸ್ಥಾನದಲ್ಲಿ ಅರ್ಚನೆ ಪೂಜೆ ಎಲ್ಲ ಆಗ್ತವೆ. ಹೊರಗ್ ಬರೋ ಮುಂದ ಆ ಗಂಡ ಶಂಕರ್ ಅವರು ಬೈಕ್ ತೆಗೆಯುವಾಗ ಆಕೆ ಸನ್ನಿ ಮಾಡ್ತಾಳೆ, ಹಿಂಗೆ ಹಿಂಗೆ ಸನ್ನಿ ಮಾಡಿದ್ಮೇಲೆ ಆತ ಅಲ್ಲಿ ಒಳಗಡೆ ಒಂದು ಕೋಟು ಜರ್ಕಿನ್ ಹಾಕೊಂಡಿರ್ತಾನೆ, ಅದರಿಂದ ಆ ತಲ್ವಾರ್ ತೆಗೆದು ತಲೆಗೆ ಕುತ್ತಿಗೆಗೆ ಹೊಡಿತಾನೆ. ಆತ ಅಲ್ಲೇ ಸ್ಪಾಟ್ ನಲ್ಲಿ ಹೋಗ್ತಾನೆ. ನಂತರ ಕೊಂದ ಲವರೇ ಶ್ರೀಧರ್ ಏನಿದಾರಲ್ಲ, ಊರಾಗಿರ್ತಾರೆ, ಯಾರೋ ಕೊಂದ್ರು ಅಂತ ಹೇಳ್ತಾರೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ 3 ಮತ್ತೊಂದು ಅಂತ ಹೇಳ್ತಾರೆ. ಇಲ್ಲಿ A1 Sridhar Talawar ಆಗ್ತಾರೆ, A2 Siddavva ಅಂದ್ರೆ ಪ್ರಿಯಾಂಕಾ ಶಂಕರ್ ಜಗಮುತ್ತಿ ಆಗ್ತಾರೆ. ಒಬ್ರು ದೂರ್ ಕೊಡ್ತಾರೆ, ಜಗಮುತ್ತಿ ಅಂದ್ರೆ ಈಗ ಶಂಕರ್ ಅವರ ಸೋದರ ಸಂಬಂಧಿ ಒಬ್ರು ದೂರ್ ಕೊಡ್ತಾರೆ, ನನಗೆ ಯಾಕೋ ಇದು ಈ ಕೊಲೆ ಬಗ್ಗೆ ನೀವು ತನಿಖೆ ಮಾಡಿ ಅಂತ ಕೊಟ್ಟಾಗ ಇಲ್ಲಿ ಅನುಮಾನಾಸ್ಪದ ಅನ್ನೋ ರೀತಿನಲ್ಲಿ ಶ್ರೀಧರ್ ಅವ್ರನ್ನ ಹಾಗೆ ಸಿದ್ದವ್ವ ಅವ್ರ ಮೇಲೆ ಇವರು FIR ಮಾಡ್ಕೊಳ್ತಾರೆ, ಅವ್ರನ್ನ ಜೈಲಿಗೆ ಕಳಿಸ್ತಾರೆ. ನಂತರ ಒಂದು ವರ್ಷ ಅದು ನಡೆಯುತ್ತೆ ಕೇಸ್. ಇಲ್ಲಿ ಇವತ್ತು ಆ ಜಗಮುತ್ತಿ ಅವರು ಗರುಡಗೆ ಕರೆ ಮಾಡಿದಾಗ, ಅವ್ರ ರಿಲೇಷನ್ ಕರೆ ಮಾಡಿದಾಗ ಹೇಳ್ತಾರೆ, ಸರ್ ನಮ್ಮ ಸೋದರನ ಆತ್ಮಕ್ಕೆ ಶಾಂತಿ ಸಿಕ್ತು. ಯಾಕಂದ್ರೆ ಮುಂಚೆ ಕೂಡ ಅವರು ಮಾತಾಡಿಸ್ತಾರೆ, ನಿಮ್ಗೆ ಕೇಳಿಸ್ತೇವೆ ಮುಂಚೆ ಅಂದ್ರೆ ಹಿಂಗಾಗಿತ್ತು ಅಂತ ಹೇಳಿ ಮಾಹಿತಿ ಅವ್ರು ಕೊಡ್ತಾರೆ. ಈಗ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಹೇಳ್ತಾರೆ. ಇಲ್ಲಿ ಅವರು ಹೊಡೆದಾಗ, ಬೈಕ್ನಿಂದ ಹೊಡೆದಾಗ ಅಲ್ಲಿ ಕೆಳಗೆ ಏನ್ ಬೀಳ್ತಾರಲ್ಲ, ಅವತ್ತು ಒಂದು ಹೈ ಡ್ರಾಮಾ ಆಕಿನೇ ಮಾಡ್ತಾಳೆ. ಅಯ್ಯೋ 5 ತಿಂಗಳಾಯ್ತು ನಾನು ಗಂಡನ್ ಕರ್ಕೊಂಡ್ ಬಂದಿದ್ದೆ, ಎಲ್ಲರೂ ಪಾಪ ಯಾರಿಗೆ ಊಹಿಸ್ತಾರೆ 5 ತಿಂಗಳಲ್ಲಿ ಈಕೆ ಕೊಲ್ಲಿಕ್ಕೆ ಅಂತೇಳಿ ಸ್ಕೀಮ್ ಮಾಡ್ತಾರೆ, ಸ್ಕೆಚ್ ಮಾಡ್ತಾರೆ ಅಂತ ಹೇಳಿ ಯಾರಿಗ್ ಗೊತ್ತಿರೋದು.
ಹೇಳ್ತಾರಲ್ಲ, ಕಾಲು ತೊಳಿಬೇಕು ಅಂದಾಗ ಕೂಡ ಹುಷಾರಾಗಿರಪ್ಪೋ ಅನ್ನೋ ಮತ್ತಿಗೆ ಬಂದ್ಬಿಡ್ತು. ಗಂಡನ್ ಕಾಲು ತೊಳಿತಾ ತೊಳಿತಾ ಕಾಲು ಎಳಿತಾರೆ ಅನ್ನೋ ಅನ್ನಷ್ಟು ಮಟ್ಟಿಗೆ ಇಂಥ ಎಪಿಸೋಡ್ ನೋಡಿದಾಗ ಗಂಡಂದ್ರು ಕಾಲ್ ಮುಗಿತೀನಿ ಅಂದ್ರೆ ಬೇಡ ತಾಯಿ, ನಾನು ನಿನ್ ಕೈ ಮುಗಿತೀನಿ ಅನ್ನೋ ಪ್ರಶ್ನೆ ಬಂದ್ಬಿಡ್ತದೆ. ಯಾಕಂದ್ರೆ ಹೇಳಕ್ ಬರೋದಿಲ್ಲ, ಯಾರ್ಯಾರ ಮನಸ್ಸಿನಲ್ಲಿ ಏನೇನ್ ಇರ್ತದೋ ಗೊತ್ತಾಗೋದಿಲ್ಲ. ಕ್ರೈಮ್ ಅನ್ನೋದೇ ಹಂಗೆ, ಒಂದು ಕ್ಷಣ ಉದ್ಭವ ಆಗುವ ಕ್ರೌರ್ಯತೆ ಅಂತ ಹೇಳ್ತಾನೆ. ಅದು ತಪ್ಪಿ ಹೋಯ್ತು ಅಂತವ್ರು ಹೇಳ್ತಾರಲ್ಲ, ಮತ್ತ ಬೀಸದೋಣಿ ತಪ್ಪಿದ್ರೆ 1000 ವರ್ಷ ಆಯುಸ್ಸು ಅಂತ ಹೇಳಿ. ಆ ಮೂಮೆಂಟ್ ಹೋಗ್ ಇದ್ದಾಗ ಏನಾಗ್ತದೆ, ಒಂದು ಕಿಚ್ಚಿರ್ತದೆ, ಕೆಚ್ಚಿರ್ತದೆ, ಹಂಗಾಗ್ಬಿಡ್ತದೆ, ಅದು ಕ್ರೈಮ್. ಇಲ್ಲಿ 12ನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶದ ಇದು ತಾರಕೇಶ್ವರ ಪಾಟೀಲ್ ಅಂತ ಹೇಳಿ ಅವರು ಜಡ್ಜ್ ಒಂದು ಜಜ್ಮೆಂಟ್ ಕೊಡ್ತಾರೆ, ನಿಮಗೆ ಜೀವಾವಧಿ ಕೊಟ್ಟಿದ್ದೀವಿ, 3 ಲಕ್ಷ ದಂಡ ಹಾಕಿದ್ದೀವಿ ಅಂತ ಹೇಳಿ. ಯಾರಿಗ್ ಬೇಕಿತ್ರಿ ಇದು ಹೇಳಬೇಕು ಅಂತಂದ್ರೆ? 3 ಲಕ್ಷ ದಂಡ ಅದು ಹೇಳ್ತಾರಲ್ಲ, ನಡೆಸಿದ್ದವ್ರಿಗೆ ಯಾರಿಗೆ ಕೊಡ್ತಾರೆ. ಇಲ್ಲಿ ಆಕೆ ಏನ್ ಅನುಭವಿಸಿದ್ಲು, ಈತ ಏನ್ ಅನುಭವಿಸಿದ, ಹಾಗೆ ಅಲ್ಲಿ ಆತ ಏನ್ ಅಂದ್ರೆ ಈಗ ಇವ್ರು ಕೂಡ ಈಗ ಆಲ್ಮೋಸ್ಟ್ ಸತ್ತಂಗೆ, ಈಗ ಅವರು ಜಗತ್ತಿನ ದೃಷ್ಟಿಯಲ್ಲಿ ಸತ್ರು ಕೂಡ ಸತ್ತಂಗೆ ಅಲ್ರಿ, ದೇಹ ಹಂಗೆ ಇರ್ತದೆ. ಎಂತೆಂಥವ್ರು ಕೊರೋನಾದಲ್ಲಿ ಹೋದ್ರು ಕೆಲವೊಬ್ರು ಇಂಥವ್ರು ಹಂಗೆ ಉಳ್ಕೊಂಡ್ಬಿಟ್ರಲ್ಲ, ಅದು ಎಂತ ಗಟ್ಟಿ. ಕೊರೋನಾ ಕೂಡ ಇಂಥವ್ರು ನೋಡಿ ಬೇಡ ಅಂತೇಳಿ ನಮ್ಮನ್ನೇ ಇವ್ರು ಮುಕ್ಕುತ್ತಾರಂತ ಏನು ಹೋಗ್ಬಿಟ್ಟಿತ್ತ ಏನೋ ಗೊತ್ತಿಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿದ್ವು, ಇಂಥ ಪಾಪಿಗಳನ್ನ ಈ ಭೂಮಿನಲ್ಲಿ ಹಂಗೆ ಬಿಟ್ಟು ಹೋಗಿದ್ದಾರೆ. ಹಿಂಗಾಗಿ ಈ ಕಲಿಯುಗ ಕಲಿಯುಗ ಅಂತ ಯಾಕೆ ಹೇಳ್ತಾರೆ ಜನ ಅಂದ್ರೆ ಇದಕ್ಕೆ. ವೀಕ್ಷಕರೇ, 108/23 ಅಂತ ಹೇಳಿ ಅಲ್ಲಿ ಒಂದು FIR ಆಗಿರ್ತದೆ. ಅದಕ್ಕೆ ಇವತ್ತು ಒಂದು ತಾರ್ಕಿಕ ಅಂತ್ಯ ಸಿಗ್ತದೆ. ಹೀಗಾಗಿ ಈ ಎಪಿಸೋಡ್ ಅನ್ನ ಆ ಶಂಕರ್ ಅವರ ಆತ್ಮಕ್ಕೆ, ಹಾಗೆ ಈಗ ಸುನೀಲ್ ಹಂಜಿ ಹಾಗೆ ಶ್ರೀಶೈಲ್ ಬ್ಯಾಕೋಡ್ ಅವ್ರಿಗೆ ಅರ್ಪಿಸ್ತೀನಿ. ಯಾಕಂದ್ರೆ ಅವರ ಪ್ರಯತ್ನದ ಫಲ ಇದು ಅಂತ ಹೇಳ್ತೇನೆ. ಈ ಪೂರ ಎಪಿಸೋಡ್ಗಿಂತ ಮುಂಚೆ ನಾನ್ ನಿಮ್ಗೆ ಇನ್ನೂ ಒಂದು ಮಾತು ಹೇಳಬೇಕು. ಅದಕ್ಕಿಂತ ಮುಂಚೆ ಈ ಮೊದಲನೇ ಎಪಿಸೋಡ್ ನಾನು 2023ರಲ್ಲಿ ಗರುಡ ಏನ್ ತೋರಿಸಿತ್ತು ಅದನ್ನ ನಿಮಗೆ ತೋರಿಸ್ತೀನಿ, ಒಂಚೂರು ನೋಡ್ಕೊಂಡ್ ಬರೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಭೀಮನ ಅಮಾವಾಸ್ಯೆ ದಿನ ಪತಿಯನ್ನೇ ಕೊಲ್ಲಿಸಿದ ಪತಿವ್ರತೆ, ಇದು ಕ್ರೈಮ್ ಸ್ಟೋರಿ. ಹೇಳ್ತಾರಲ್ಲ, ಪಾದ ಪೂಜೆ ಮಾಡ್ತಾರೆ ಕೆಲವೊಬ್ರು ಗಂಡಂದ್ರು ಹೆದರ್ತಾ ಇರ್ತಾರೆ, ಎಲ್ಲೋ ಒಂದ್ ಕಡೆ ಹೆಂಡತಿ ಪಾದ ಎಳೆದು ಬಿಟ್ರೆ ಕಷ್ಟ ಅಂತ ಹೇಳಿ ಲುಂಗಿ ಅವು ಇವು ಬೇರೆ ಉಟ್ಕೊಂಡಿರ್ತಾರೆ, ಅವರ ಫಜೀತಿನೇ ಅವ್ರಿಗೆ. ಕೆಲವೊಬ್ರು ಹೇಳ್ತಾರಲ್ಲ, ಯಾವುದೋ ಒಂದು ತಮಾಷೆ ವಿಡಿಯೋದಲ್ಲಿ ನೋಡಿದ್ವಿ, ಕರ್ಪೂರವನ್ನೇ ಕಾಲಿಗೆ ಹಚ್ಚಲಿಕ್ಕೆ ಹೋದಾಗ ಗಂಡ ಓಡೋಗ್ತಾನೆ. ಇಲ್ಲಿ ತಮಾಷೆಗೆ ಸರಿ ಒಂದು ಕ್ರೈಮ್ ನಡೀತದೆ. ಇಲ್ಲಿ ಬೆಳಗಾವಿ ಜಿಲ್ಲೆಯ ಮೂಡಲಗಿಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹೆಂಗೆ ಅಂದ್ರೆ ಒಡ್ಡರಟ್ಟಿ ಅಂತ ಹೇಳಿ ಅದು ಒಂದು ಗ್ರಾಮದಲ್ಲಿ ಒಂದು ದೇವಸ್ಥಾನಕ್ಕೆ ಹೋಗಿರ್ತಾರೆ ವೀಕ್ಷಕರೇ. ದೇವಸ್ಥಾನ ಅಂದ್ರೆ ಬನಸಿದ್ದೇಶ್ವರ ದೇವಸ್ಥಾನ ಹೇಳ್ತಾರಲ್ಲ, ಪೂಜಾ ಪಾಠ ಮಾಡ್ಕೊಂಬರ್ರಿ. ಮನೆಯಲ್ಲಿ 5 ತಿಂಗಳ ಕೆಳಗೆ ಮದುವೆ ಆಗ್ತದೆ. ಪತ್ನಿ ಎದುರಿಗೆ ಪತಿಯ ಹತ್ಯೆ ಆಗ್ತದೆ. ಪತಿಯ ಹೆಸರು ಶಂಕರ ಅಂತ ಹೇಳಿ. ಹೋಗಿರೋದು ಕೂಡ ಈಶ್ವರನ ಗುಡಿ ಅಂತ ಹೇಳ್ಬೋದು. ಶಿವನ ಪಾದ ಸೇರ್ಕೊಂಡ್ಬಿಡ್ತಾರೆ. ಇದು ಒಂಥರ ಹೇಳ್ತಾರಲ್ಲ, ಯಾರು ಊಹಿಸದ ಕೊಲೆ ಅಂತ ಹೇಳ್ತಾನೆ. ಇಲ್ಲಿ ಅದಾದ್ಮೇಲೆ ನನ್ನ ಗಂಡ ನಾನು ಟೂ ವೀಲರ್ ಮೇಲೆ ಹೋಗಿದ್ವಿ. ಅಲ್ಲಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ನಿಂತ್ಕೊಂಡಿದ್ವಿ. 17ನೇ ತಾರೀಕು ಅಂದ್ರೆ ಮೊನ್ನೆ ಸೋಮವಾರ ದಿನ 17 ಜುಲೈ 6:55ಕ್ಕೆ ಹೆಚ್ಚು ಕಮ್ಮಿ ಅಲ್ಲಿ ನಿಂತ್ಕೊಂಡಾಗ ನನ್ನ ಗಂಡ ಗಾಡಿಯನ್ನ ತಿರುಗಿಸ್ಲಿಕ್ಕೆ ಹೋಗ್ತಾನೆ. ಜೊತೆಗೆ ಯಾರೋ ಒಬ್ರು ಎದುರಿಗೆ ಬರ್ತಾರೆ, ನಿಂತ್ಕೊಳ್ತಾರೆ, ಯಾರೋ ಪರಿಚಯಸ್ಥರು ಮಾತಾಡ್ಲಿಕ್ಕೆ. ಯಾರೋ ಯಾರೋ ಅಂತ ಯಾಕೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಅಂಡರ್ಲೈನ್ ಮಾಡ್ಕೊಳ್ಳಿ, ಒಂದು ಸಸ್ಪೆನ್ಸ್ ಇದೆ. ಆಕೆ ಹೇಳ್ತಾಳೆ, ಯಾರೋ ಬಂದು ಅಲ್ಲಿ ಮಾತಾಡ್ತಾ ಇದ್ರು, ಪರಿಚಯಸ್ಥರು ಅನ್ಕೊಂಡೆ. ಅಷ್ಟೇ ನನ್ನ ಗಂಡ ಕೆಳಗೆ ಬೀಳೋವಾಗ ನಾನು ಓಡೋಗಿ ಹಿಡ್ಕೊಂಡೆ, ಆತನ ಕತ್ತನ್ನ ಸೀಳಿ ಓಡೋಗ್ಬಿಟ್ಟ ಒಬ್ಬತ. ಕೈಯಲ್ಲಿ ಲಾಂಗ್ ಹಿಡ್ಕೊಂಡಿದ್ದ, ತಲೆಗೆ ಪೆಟ್ಟಾಯಿತು, ಅಲ್ಲಿ ಓಡೋಗ್ಬಿಟ್ಟ. ನನ್ನ ಗಂಡ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ. ಇದು ಒಂದು ಕಹಾನಿ, ನಿಮಗೆ ಗೊತ್ತಿರಬೇಕು. ಯುಗಪುರುಷ ಅನ್ನೋ ಒಂದು ಪಿಕ್ಚರ್ನಲ್ಲಿ ಇಲ್ಲಿ ಆಕೆ ದೇವಸ್ಥಾನಕ್ಕೆ ಹೋದಾಗ ರವಿಚಂದ್ರನ್ ಅವರನ್ನ ಅಲ್ಲಿ ಗಾಡಿ ಬಿಟ್ಟು ಕೊಲ್ಲಿಸ್ತಾರೆ. ಅಂದರೆ ಅಲ್ಲಿ ರಾಮಕೃಷ್ಣ ಇನ್ನೊಂದು ರವಿಚಂದ್ರನ್ ಆಗ್ತಾರೆ, ಕೊಲ್ಲಿಸ್ಲಿಕ್ಕೆ ಹೋಗ್ತಾರೆ. ಅಂದರೆ ಇಲ್ಲಿ ದೇವಸ್ಥಾನ ಎದುರಿಗೆ ದೇವರ ಪಾದಕ್ಕೆ ಗಂಡನನ್ನ ಕಳಿಸ್ತಾರೆ. ಮುಂಜಾನೆ ಪ್ರಾಯಶಃ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಿ ಬಂದಿರ್ತಾರೆ. ಅವಾಗ ಆಕೆ ಅನ್ಕೊಂಡಿರ್ತಾಳೆ, ಪ್ರಿಯಾಂಕರ ಮನದಲ್ಲಿ ಏನಿದೆ ಅಂತೇಳಿ ಗಂಡಗೆ ಗೊತ್ತಿರಂಗಿಲ್ಲ. ಪಾದ ತೊಳೆಯುವಾಗ ಖುಷಿಯಿಂದ ಇರ್ತಾನೆ. ಶಿವನ ಪಾದಕ್ಕೆ ನಾನು ನಿನಗೆ ಕಳಿಸ್ತೀನಿ ಅಂತ ಹೇಳಿ ಆಕೆ ನೀರು ಹಾಕಿ ತೊಳೆಯುವಾಗ ಗೊತ್ತೇ ಇರಲ್ಲ. ಇದೇ ಒಳ ಮನಸ್ಸುಗಳ ಮರ್ಮ. ವೀಕ್ಷಕರೇ, ಇಲ್ಲಿ ಒಂದು ಕೊಲೆ ಆಗ್ತದೆ, ಅದು ದೇವಸ್ಥಾನದಲ್ಲೇ ಆಗ್ತದೆ. ಅದು ಹೇಯ ಕೃತ್ಯ ಅಂತ ಹೇಳ್ತಾರೆ. ದೇವರು ಕೂಡ ಎಚ್ಚರ ತಪ್ಪಿರ್ತಾನೆ, ಮುಂಜಾನೆ ಆಗ್ಲಿ ಬಿಡು, ಹೆಂಗು ನನ್ನ ಸನ್ನಿಧಿಗೆ ಇಲ್ಲಿ ಅಲ್ಲ ಅಲ್ಲಿ ಬಂದೇ ಬರ್ತಾನೆ ಅಂತ ಸುಮ್ಮನಿದ್ನೋ ಏನೋ ಗೊತ್ತಿಲ್ಲ. ಇಲ್ಲಿ ಒಂದು ಕತೆ ಶುರುವಾಗ್ತದೆ. ಈ ಕತೆಗೆ ಮೂಲ ನಾನು ಹೇಳ್ತಾ ಹೋದಂಗೆಲ್ಲ ನಿಮಗೆ ಆಶ್ಚರ್ಯ ಅನಿಸ್ತದೆ. ಆಕೆಯ ಹೆಸರು ಪ್ರಿಯಾಂಕಾ ಅಂತ ಹೇಳಿ, ಈತನ ಹೆಸರು ಶಂಕರಪ್ಪ ಸಿದ್ದಪ್ಪ ಜಗಮುತ್ತಿ ಅಂತ ಹೇಳಿ. ಇವರು 5 ತಿಂಗಳ ಕೆಳಗೆ ಮದುವೆ ಆಗಿರ್ತದೆ. ಅಕ್ಕನ ಮಗಳನ್ನೇ, ಅಂದ್ರೆ ಶಂಕರ ಏನಿದಾರಲ್ಲ ಅವರ ಅಕ್ಕನ ಮಗಳೇ, ಕರಳು ಬಳಿ ಸಂಬಂಧದಲ್ಲೇ ಕೊಡೋಣ ಅಂತ ಹೇಳಿ ಆಕೆ ಪ್ರಿಯಾಂಕಾ ಅಂತ ಮದುವೆ ಆಗ್ತದೆ. 5 ತಿಂಗಳ ಕೆಳಗೆ. ಪಾಪ ನಿಮಗೆ ತೋರಿಸ್ತೀನಿ ಫೋಟೋಗಳು, ಆ ಸಂಭ್ರಮಗಳು.
ನಂತರ ಹೇಳ್ತಾರಲ್ಲ, ಹೊಸ ಖುಷಿ ಇರ್ತದೆ. ಆದರೆ ಅವರ ಅತ್ತೆ ಹೇಳುವಾಗ, ನಮ್ಮ ಅಳಿಯ ಮಗಳು ತುಂಬ ಒಳ್ಳೆಯವ್ರಿ ಪಾಪ, ನನ್ನ ಗಂಡ ಅಲ್ಲಿ ಅವ್ರು ನನ್ನ ಬಿಡಂಗೇನ ಇಲ್ಲ ಅಂತ ಹೇಳ್ತಾಳೆ ನನ್ನ ಮಗಳು. ಅಂದರೆ ಪ್ರಿಯಾಂಕ ಹೇಳ್ತಾಳಂತೆ, ನನ್ನ ಗಂಡ ತುಂಬ ಪ್ರೀತಿ ಮಾಡ್ತಾನೆ, ಊಟ ಕೂಡ ತಾನೇ ಮಾಡಿಸ್ತಾನೆ, ಕೆಳಕ್ಕೆ ಬಿಡಂಗೇ ಇಲ್ಲ, ತೊಡೆ ಮೇಲೆ ಕೂರಿಸ್ಕೊಳ್ತಾನೆ. ಇವೆಲ್ಲ ಹೇಳಿದ್ದು ಆ ಹುಡುಗನ ಅಕ್ಕ, ಈಕೆಯ ತಾಯಿ. ಇಲ್ಲಿ ಅತ್ತೆನೂ ಆಗ್ತಾಳೆ, ಅಕ್ಕನೂ ಆಗ್ತಾಳೆ, ಸಂಬಂಧದಲ್ಲಿ ಮದುವೆ. ಆಕೆ ಈ ಎಲ್ಲ ಆದ್ಮೇಲೆ ನಮ್ಮ ಹುಡುಗ ಅಂತವ್ರಲ್ಲ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಹಂಗೆ ಆಗ್ಬಾರ್ದು, ಯಾಕಾಯ್ತು ಅಂತ ಹೇಳಿ ಆಕೆ ಮಾತಿನಲ್ಲೇ ಹೇಳ್ತಾಳೆ ಶಂಕರನ ಅತ್ತೆ, ಅಂದ್ರೆ ಪ್ರಿಯಾಂಕಳ ತಾಯಿ. ಇಲ್ಲಿ ಯಾರ ಜೊತೆನೇ ಮಾತಾಡ್ತಾ ಇದ್ದ ಅನ್ನೋದು ಒಂದು ವಿಶೇಷ ಹೇಳ್ತಾನೆ. ಆ ಯಾರ ಜೊತೆ ಮಾತಾಡ್ತಿದ್ದ ಅನ್ನೋನೇ ಶ್ರೀಧರ್ ಅಂತ ನೀವು ನೋಡ್ತಾ ಇದ್ದೀರಾ. ಆತ ಪ್ರಿಯಾಂಕಳ ಲವರ್. ಇದೇ ಟ್ವಿಸ್ಟ್ ಕಹಾನಿ ಮೇ. ಇಲ್ಲಿ ಏನಾಗ್ತದೆ, ಶಂಕರನ್ನ ಮದುವೆ ಆಗಕ್ಕಿಂತ ಮುಂಚೆ ಶ್ರೀಧರನ್ ಜೊತೆಗೆ ಲವ್ವಿ ಡವ್ವಿ ಆಕಿದು ಸ್ಟಾರ್ಟ್ ಆಗಿರ್ತದೆ. ಮದುವೆ ಮಾಡ್ಕೊಳಕ್ಕಾಗಲ್ಲ, ಆಕೆ ಎಲ್ಲೋ ಒಂದ್ ಕಡೆ ತಾಯಿ ಕೂಡ ಪ್ರತಿರೋಧ ಮಾಡಿರ್ತಾರೆ. ಇನ್ನು ಕೈ ತಪ್ಪಿ ಹೋಗ್ತಾಳೆ ಮಗಳು ಅನ್ನೋ ಆವಾಗ ಅದು ಮುಚ್ಚಿಟ್ಟಿರ್ತಾರೋ ಕಚ್ಚಿಟ್ಟಿರ್ತಾರೋ ಅದು ಗೊತ್ತಿದ್ದು ಮಾಡ್ಕೊಂಡ್ರೋ ಗೊತ್ತಿಲ್ಲ, ಧರ್ಮ ಕರ್ಮ ಅವರಿಗೆ ಬಿಟ್ಟಿದ್ದು, ಮದುವೆ ಮಾಡಿಬಿಡ್ತಾರೆ. ಅದು ಒಲ್ಲದ ಮದುವೆ. ಮದುವೆ ಆದ್ಮೇಲೆ ಆಕೆಗೆ ಈತ ಪ್ರೀತಿಸ್ತಾನೆ ಇರ್ತಾನೆ, ಗೊತ್ತಿತ್ತು ಗೊತ್ತಿಲ್ಲೋ ಗೌಪ್ಯತೆ. ಈಗ ಇನ್ಸ್ಪೆಕ್ಟರ್ ಅಂಗಳಕ್ಕೆ ಒಂದು ಚಾಲೆಂಜಿಂಗ್ ಟಾಸ್ಕ್ ಬಂದ್ಬಿಡ್ತದೆ. ಹುಡುಗನ ಅಣ್ಣ ಏನಿದಾರಲ್ಲ ಆತ ಶಂಕರ್ ಸಿದ್ದಪ್ಪ ಜಗಮುತ್ತಿನ ಅಂತ ಹೇಳಿ ಒಂದು FIR ಬರೆಸ್ತಾನೆ. ಪ್ರೊಸೀಜರ್ ಮಾಡಲೇಬೇಕು. ಅಲ್ಲಿ ಆ FIRನಲ್ಲಿ ಹೆಂಗಿದೆ ಕಂಟೆಂಟ್, ನನ್ನ ತಮ್ಮ ಈಗ ಶಂಕರ್ ಅಂತ ಹೇಳಿ ಆ ಕೊಲೆ ಆಗ್ತದಲ್ಲ, ಅವರ ಅಣ್ಣ ರೇವಪ್ಪ ಸಿದ್ದಪ್ಪ ಅವರು ನಮ್ಮ ಜೊತೆ ಮಾತಾಡ್ತಾರೆ, ಗರುಡನ್ ಜೊತೆಗೆ. ಅಂದ್ರೆ FIR ಮಾಡಿಸಿದವರೇ ಅವರು. ಮಾತಾಡಿಸಿದಾಗ ಅವ್ರು ಹೇಳ್ತಾರೆ, ನಾನು 3 ವರ್ಷದಿಂದ ಮುಧೋಳಿನಲ್ಲೇ ಇದ್ದೇನೆ, ಅವರೊಂದು ಶುಗರ್ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ, ನನಗೆ ಗೊತ್ತಿಲ್ಲ. ನಾನು ಹೇಳ್ತಾರಲ್ಲ, ಒಬ್ರು FIR ಮಾಡಿಸ್ಬೇಕು ಬಂದಿದ್ದೀನಿ, FIR ಆಗಿದೆ ಅದು, ನಂತರ ತನಿಖೆಯಲ್ಲೇ ಗೊತ್ತಾಗತ್ತ ಅಂತ ಹೇಳಿದ. ನನಗೆ ಗೊತ್ತಿರುವ ಮಾಹಿತಿಯನ್ನು ಅಲ್ಲಿ ಬರೆಸಿದ್ದೀನಿ, ಹಿಂಗಾಗಿದ್ದು ಅಂತ ಗೊತ್ತಾಗಿದೆ. ಇಲ್ಲಿ ಸಕ್ರಮ ಮನ್ನಾಪುರ್ ಅಂತ ಹೇಳಿ, ಅಂದರೆ ಆ ಹುಡುಗಿಯ ತಾಯಿ ಈಗೇನು ಮೃತರಾಗಿದ್ದಾರಲ್ಲ ಅವರ ಅತ್ತೆ, ಅವ್ರು ಹೇಳ್ತಾರೆ, ಅವ್ರ ಮಾತನ್ನೆಲ್ಲ ಕೇಳಿ ನೀವು, ಕೆಳಗೆ ಬಿಟ್ಟಿರ್ತಿದ್ದಿಲ್ಲ ಮಗಳನ್ನ ಅನ್ನೋ ಅರ್ಥದಲ್ಲಿ ಹೇಳಿದರು. ಕೆಳಗೆ ಬಿಟ್ಟಿರ್ತಿದ್ದಿಲ್ಲ ಇದರ ಅರ್ಥ ಆತನನ್ನ ಮೇಲೆ ಕಳಿಸಿದ್ದು ಯಾಕೆ?
ಇಲ್ಲಿ ಪ್ರಶ್ನೆ ಏನಂದ್ರೆ, ಒಂದು ಕೊಲೆ ಆಗ್ಬಿಡ್ತು. ಕೊಲೆ ಮಾಡಿದವರು ಆ ಪ್ರಿಯಾಂಕಳ ಲವರ್ ಶ್ರೀಧರ್ ಅಂತ ಹೇಳಿ. ನಿಮಗೆ ಗೊತ್ತಿರಲಿ, ಯಾರಾದರೂ ನೋಡಿದರೆ ಹೇಳ್ತಾರಲ್ಲ, ಪ್ರೇಮ ಕುರುಡು, ಪ್ರೇಮಿ ಕುರುಡು, ಹಾಗೆ ಆ ಕುರುಡು ಕಣ್ಣಲ್ಲಿ ಅಲ್ಲಿ ಕತ್ತೆ ಕೂಡ ಚಂದ ಕಾಣ್ತದೆ ಅನ್ನೋ ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಾಗೆ ನೋಡಿದರೆ ಶಂಕರ ಒಳ್ಳೆ ಸ್ಫುರದ್ರೂಪಿ, ಒಳ್ಳೆ ಸ್ಮಾರ್ಟ್ ಇದ್ದಾರೆ. ಈಗೇನು ಕೊಂದಿದಾರಲ್ಲ ಶ್ರೀಧರ್, ನಿಮಗೆ ಗೊತ್ತಿರಲಿ ವೀಕ್ಷಕರೇ, ಆತನ ಫೋಟೋ ತೋರಿಸಿದ್ರೆ ನೀವು ಹೇಳ್ತೀರಿ, ಅಯ್ಯೋ ಇವನು ಯಾವ ರೀತಿ ಅವನಿಗೆ ಈ ಕಂಪೇರ್ ಮಾಡಿದ್ರೆ ಈ ಚಂದ ಇದ್ದಾನೆ. ಇವನು ಫೋಟೋ ತೋರಿಸಿದಾಗ ನೀವೇ ಹೇಳ್ತೀರಾ, ಹಿಂಡಿ ಹಾಕಿದ ಅಂಡರ್ವೇರ್ ಇದ್ದಂಗೆ ಇದ್ದಾನೆ. ಆ ಪ್ರೇಮಿಗಳು ಅದು ಏನು ಬಯಸ್ತಾರೋ, ಯಾರನ್ನ ಬಯಸ್ತಾರೋ ಗೊತ್ತಿಲ್ಲ. ಇಲ್ಲಿ ಕತ್ತೆ ಕೂಡ ಚಂದದ ಕುದುರೆ, ಕಾಟೆವಾಡದ ಕುದುರೆ ಕಣ್ಣಂಗೆ ಕಂಡು ಬಿಡ್ತದೆ. ಅದೇ ಪ್ರೇಮ ಕುರುಡು ಅನ್ನೋದು. ಅದಕ್ಕೆ ಇವನಿಗೋಸ್ಕರ ಇವನ್ನ ಕೊಂದಿದ್ದಾರೆ ಅಂತಂದ್ರೆ ನೀವು ನಗ್ತೀರಾ, ಅಯ್ಯೋ ಇದು ಬೇಕಿತ್ತ. ಅಲ್ಲಿ ಒಂದು ಪ್ರೀ ಪ್ಲ್ಯಾಂಡ್ ಇದು ಮರ್ಡರ್. ಇದು ನಾನು ಕರ್ಕೊಂಬರ್ತೇನೆ, ನಾನು ಅತ್ತಂಗ ಮಾಡಿ, ನೀವು ಸತ್ತಂಗ ಮಾಡಲಿ, ಇಲ್ಲಿ ಹೊಡೆದಂಗೆ ಮಾಡಲಿ, ಎಲ್ಲ ರೀತಿಯಿಂದ ನಾನು ಯಾರೋ ಅಂತ ಹೇಳ್ಬಿಡ್ತೀನಿ, ಯಾರೋ ಬಂದ್ರು ಅಂತ ಹೇಳ್ಬಿಡ್ತೀವಿ, ಪಾರಾಗ್ತೇವಿ, ಆತನ ಕತೆ ಮುಗಿದಿರ್ತದೆ, ಮುಂದೆ ನಮ್ಮದೇ ಪ್ರಪಂಚ ಅನ್ನೋ ರೀತಿಯಲ್ಲಿ ಪ್ಲಾನ್ ಆಗ್ತದೆ. ಇದೆಲ್ಲ ಆದಾಗ ಒಂದು ಚಾಲೆಂಜಿಂಗ್ ಟಾಸ್ಕ್ ಇಲ್ಲಿ ಅಂದ್ರೆ ಶ್ರೀಶೈಲ್ ಬ್ಯಾಕೋಡ್ ಅವರು ಇಲ್ಲಿ ಇನ್ಸ್ಪೆಕ್ಟರ್ ಇದ್ದಾರೆ, ಬಹಳ ಅದ್ಭುತವಾದ ಇನ್ಸ್ಪೆಕ್ಟರ್. ಇಲ್ಲಿ ಕಸ್ಬಾಪೇಟ್ ಹುಬ್ಳಿನಲ್ಲಿ ಕೂಡ ಅವರು ಕೆಲಸ ಮಾಡಿದ್ರು, ಅಷ್ಟೇ ದಕ್ಷ ಅಧಿಕಾರಿ ಅಂತ ಹೇಳ್ಬೋದು. ಅವರಿಗೆ ಬಂದಿದೆ ಅಂದಮೇಲೆ ಅದು ಕರೆಕ್ಟಾಗಿ ಪ್ಲಾನ್ ಮಾಡಲೇಬೇಕು. ನಿಮಗೆ ಗೊತ್ತಿರಲಿ, ಕೆಲವೊಂದು ಫೋಟೋದಲ್ಲಿ ನೋಡಿ, ಈಕಿ ಜೊತೆಗೆ ಪ್ರೀ ಪ್ಲಾನ್ ಏನಿರ್ತಾರಲ್ಲ, ಇಬ್ಬರದು ಜಾಯಿಂಟ್ ವೆಂಚರ್ ಇಲ್ಲಿ ಶ್ರೀಧರ್ ಹಾಗೆ ಪ್ರಿಯಾಂಕದ್ದು ಜೊತೆಯಾದ ಈ 302ನಲ್ಲಿ ಅವರು ಭಾಗಿಗಳಾಗಿರೋದ್ರಿಂದ ಒಂದು ಪ್ಲಾನ್ ಆಗಿರ್ತದೆ. ನೀನು ಕರ್ಕೊಂಬ, ಟೂ ವೀಲರ್ನಲ್ಲಿ ಸ್ವಲ್ಪ ದೂರ ಇರು, ಮಾತಾಡ್ತಾ ಇರು, ನಾನು ಕತ್ತನ್ನ ಸೀಳಿ ಹೋಗ್ಬಿಡ್ತೇನೆ, ನಂತರ ನಮ್ಮ ಲೋಕದಲ್ಲಿ ನಾವು ಸೇರ್ಕೊಂಡ್ಬಿಡೋಣ. ಏನ್ ಹೇಳ್ಬೇಕು ಮತ್ತೆ ಅಲ್ಲಿ ಕೊಲೆ ಆದಾಗ ಪೊಲೀಸ್ ಇಂಟರ್ಫಿಯರ್ ಆದ್ಮೇಲೆ ಒಂದು ಕತೆ ಕಟ್ಟೋಣ, ಯಾರೋ ಬಂದ್ರು ಅದು ಯಾರೋ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಸ್ವಾಮಿ ಲವರೇ, ಜೊತೆಗೆ ಫೋಟೋಗಳಿದ್ದಾವೆ, ಲವ್ ಮಾಡ್ತಾ ಇದ್ದಾರೆ, ಕರ್ಕೊಂಬಂದವರು ಶ್ರೀಧರ್ ಅಂತ ಗೊತ್ತಿದ್ರು ಕೂಡ ಆಕೆ ಹೇಳ್ತಾಳೆ, ನೀವು ಆಕೆದ ಮಾತಿನಲ್ಲಿ ಕೇಳಿ, ಯಾರೋ ಬಂದ್ರು ನಾ ಕೆಳಗೆ ಬಿದ್ದಾಗ ಅಂತ. ಶ್ರೀಧರೇ ಬಂದಾಗ ಕೊಂದೆ ಅಂತ ಹೇಳಿಲ್ಲ ಆಕಿ. ಎಲ್ಲರನ್ನ ಯಾಮಾರಿಸ್ಬೋದು, ಶ್ರೀಶೈಲ್ ಬ್ಯಾಕೋಡ್ ಅವ್ರನ್ನ ಯಾಮಾರಿಸ್ಲಿಕ್ಕೆ ಅಸಾಧ್ಯ, because is a wonderful person.
ಶುರು ಮಾಡ್ತಾರೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ 3 ಮತ್ತೊಂದು 4 4 ಅಂತಾರೆ. ಹಂಗೆ ಇಲ್ಲಿ ಕೊಲೆ ಆಯಿತು. ಕೊಲೆ ಮಾಡಿದವರು ಆಕೆಯ ಪಾಪ, ಆತನ ಕರ್ಮ ಏನ್ರಿ? ಈಕೆನ ಮದುವೆ ಆಗಿದ್ಯಾ? ಶಂಕರನ ಪಾಪವೇನು? ಪಾಪ ಪ್ರೀತಿಸಿದ್ದು ಅಂದ್ರೆ ಅವನಿಗಿಂತ ಜಾಸ್ತಿ ಪ್ರೀತಿ ಕೊಟ್ಟಿದ್ದು. ಹೇಳ್ತಾರಲ್ಲ, ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳಿ. ನಿಜವಾಗ್ಲೂ ಖೇದ ಅನಿಸ್ತದೆ. ಕ್ರೈಮ್ ಸ್ಟೋರಿ ಅದಕ್ಕೆ ಹೇಳೋದು ಕಾಮಾತುರಾಣಂ ನ ಸುಖ ನ ನಿದ್ರ ನ ಲಜ್ಜೆ ಕೂಡ, ಲಜ್ಜೆನೇ ಇಲ್ಲ. ಈಗ ಆಕೆ ಜೈಲಿನಲ್ಲಿದ್ದಾಳೆ, ಮಹಿಳಾ ವಾರ್ಡ್ನಲ್ಲಿ. ಈತ ಶ್ರೀಧರ್ ಏನು ಹೇಳಿದಲ್ಲ, ಈತ ಈ ಅಂಡರ್ವೇರ್ ಅಲ್ಲಿ ಪುರುಷರ ಜೈಲಿನಲ್ಲಿ ತನ್ನ ಅಂಡರ್ವೇರನ್ನ ತಾನೇ ಒಗೆದು ಹಾಕ್ತಾ ಇದ್ದಾನೆ. ಏನು ಬಂತು ಇಲ್ಲಿ? ಕಳ್ಕೊಂಡಿದ್ದೇ ಜಾಸ್ತಿ. ಸಂಬಂಧಿಕರಲ್ಲಿ ಇರಿಸು ಮುರುಸು. ಪಾಪ ಅಣ್ಣ ಹೇಳ್ತಾನೆ ಏನು ಗೊತ್ತಿಲ್ಲ ಅಂತೇಳಿ, ಸರಿ ಗೊತ್ತಿರ್ಲಿಕ್ಕಿಲ್ಲ, ಯಾಕಂದ್ರೆ ತನ್ನ ಜೀವನದಲ್ಲಿ ತಾನು ಹೇಳ್ತಾನೆ. ಎಲ್ಲ ಮುಚ್ಚಿಟ್ಟು ಆಗುವ ಅನಾಹುತಗಳು ಹಿಂಗೆ. ಬೇಡ ಅಂದ್ರೆ ಬಿಟ್ಬಿಡ್ಬೋದಾಗಿತ್ತಲ್ಲ, ಎಲ್ಲೇ ಒಂದು ಕಡೆ ಡೈವರ್ಸ್ಗಳಿದ್ವು, ಇನ್ನೊಂದಿದ್ವು, ಕೊಲ್ಲೇಬೇಕು ಯಾಕೆ? ಪ್ರೇಮ ಕೊಲ್ಲಿಸ್ತದ. ಅದಕ್ಕೆ ಹೇಳ್ತಾರಲ್ಲ, ಪ್ರೀತಿ ಕೊಂದ ಕೊಲೆಗಾತಿ ನೀನೀ ಕಥೆಗೆ ಸ್ಫೂರ್ತಿ ಅಂತ ಹೇಳ್ತಾ, ಈ ಸ್ಫೂರ್ತಿಯನ್ನ ಯಾರು ತಗೋಬೇಡ್ರಿ, ಯಾಕಂದ್ರೆ ಇದು ಮರ್ಡರ್, ಕೊಲೆ ಮಾಡಿ ತಪ್ಪಿಸಿಕೊಂಡವರು ಯಾರೂ ಇಲ್ಲ, ಕೊಲೆಯೇ ಒಂದು ಮಹಾಪರಾಧ ಅಂತ ಹೇಳ್ತಾ ಈ ಎಪಿಸೋಡನ್ನ ನಾನು ದಕ್ಷ ಅಧಿಕಾರಿ ಶ್ರೀಶೈಲ್ ಬ್ಯಾಕೋಡ್ ಅವ್ರಿಗೇನೆ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.
ಅಕ್ಕ, ನಿಮ್ಮ ಹಳ್ಯಾಂದ ಏನೇನು ಹೆಂಗೆ ಏನು ಮರ್ಡ್ರ್ ಆಗೈತ್ರಿ ಅದು?
ಏನ್ರಿ?
ನಿಮ್ಮ ಹಳ್ಯಾಂದ ಮರ್ಡ್ರ್ ಹೆಂಗೆ ಆಗೈತ್ರಿ?
ನಮ್ಮ ತಮ್ಮಂದ ಏನಿಲ್ರಿ, ಇಬ್ರು ಗಂಡ ಹೆಂಡತಿ ಚಲೋ ಇದ್ರಿ ಅವ್ರ.
ಹಾಂ.
ದೇವ್ರಿಗೆ ಬಂದಿರಿ ಬಣಪ್ಪ ಜಾಗ್ರಿ.
ಹಾಂ.
ಯಾರೋ ಬೇಕಾದ್ಲೆ ಮೋಸ ಮಾಡ್ರಿ. ಹೆಂಡತಿ ಗಂಡ ಭಾಳ ಪ್ರೀತಿ ಇದ್ರಿ ಸಾಹೇಬ್ರ.
ಹಾಂ.
ಹ್ಞೂ ರೀ, ಇಬ್ರು ಒಟ್ಟು ಚಲೋ ಇದ್ರಿ ಅವ್ರ.
ಹಾಂ.
ಅಯ್ಯಪ್ಪ, ಗಂಡ ಹೆಂಡತಿ ತೂತ್ ಮಾಡಿ ಉಣ್ಸ್ತಿದ್ರಿ ಆಕಿನ.
ಹಾಂ.
ಆಕಿನ ತೊಡೆ ಮೇಲೆ ಕುಣ್ಸ್ಕೊತಿದ್ರ, ಅಟ್ ಪ್ರೀತಿ ಇದ್ರ ಆಕಿ ಮ್ಯಾಲ.
ಹಾಂ.
ಭಾಳ ಚಲೋ ಇದ್ರಿ ಗಂಡ ಹೆಂಡತಿ ಇಬ್ರು ರೀ ಸಾಹೇಬ್ರು, ಭಾಳ ಚಲೋ ಇದ್ರಿ ಅವ್ರು.
ಆನಂತರ ಇದು ಯಾರಾದರೂ ಸಂಶಯ ಐತೇನು, ಯಾರು ಕಡ್ದಾರ ಏನು?
ನಮ್ಗೇನು ಸಮಸ್ಯೆ ಇಲ್ರಿ, ನಾವೇನು ಸಮಸ್ಯೆ ನಂಗೆ ಗೊತ್ತಿದ್ದಕ್ಕಿಲ್ರಿ. ಯಾರೋ ಮೋಸ ಮಾಡ್ಯಾರತ್ರಿ ದೇವ್ರ. ಬಣಪ್ಪಾಜ ಯಾರು ಮೋಸ ಮಾಡ್ಯಾರ ಅವ್ನಿಗೆ ಗೊತ್ತಿಲ್ರಿ.
ಹ್ಞೂ.
ಅಯ್ಯಪ್ಪ, ಗಂಡ ಅಂತ ಪ್ರೀತಿ ಇದ್ರಿ. ಬಣಪ್ಪಾಜಿನ ಸೋಮಾರ ಐತ್ರಿ, ದೇವ್ರಿಗೆ ಹೋಗ್ಯಾರ್ರಿ.
ಹ್ಞೂ.
ಹುಡುಗ ಆಕಿನ ಆಕಿ ಮ್ಯಾಲ ಗಾಡಿ ಮೇಲೆ ಹಚ್ಕೊಂಡ್ ಹೋಗ್ಯಾನ್ರಿ. ಇಬ್ರು ಕುಡ್ಸಿ ಗಂಡ ಹೆಂಡತಿ ಆಕಿನ ತೊಡೆ ಮೇಲೆ ಕುಣ್ಸ್ಕೊಂಡ ಊಟ ಮಾಡ್ಸಿದ್ರಿ ಅವ ಆಕಿನ.
ಹ್ಞೂ. ಆನಂತರ ಅಲ್ಲಿ ಯಾರ್ಯಾರು ವೈರತ್ವ ಅದು ಏನೈತೇನ್ರಿ?
ಯಾರು ವೈರಿ ಇದ್ರ ಅವ್ರ ಹಿಂದ್ ಮೊದ ಏನ್ ಗೊತ್ತ್ರಿ, ಯಾರ ಮೋಸ ಮಾಡ್ಯಾರ ಹಂಗ.
ಹ್ಞೂ.
ಅಯ್ಯಪ್ಪ, ಯಾರಿಗಿತ್ತೆ ಮಗ ಮೋಸ ಮಾಡ್ಯಾನ ಆಂಬಲ್ರಿ. ಮತ್ ನಾವು ಕೊಟ್ರೆ ಹಳ್ಳೆ ಕೊಡ ಅಂತ ಆದ್ರ ಮಾಡ್ಕೋತಂತ ಮಾಡ್ಕೊಂಡಿಲ್ರಿ. ನಮ್ಮ ತಮ್ಮ ಕೊಟ್ಟಿತ್ರಿ ಆಕಿನ. ಚಲೋ ಅದಾರಿ ಗಂಡ ಹೆಂಡತಿ ಇಬ್ರು ಅಟ್ ಪ್ರೀತಿ ಇದ್ರಿ.
ನಿಮ್ಮ ಹೆಸರು?
ಸಕ್ಕರೆ ವಾರಿ.
ಅಡ್ಡ ಹೆಸರು?
ಸಕ್ಕರೆ ವಾರಿ ಮನ್ನಾಪುರ್ ರೀ.
ಯಾರು ಕಡ್ದಿದ್ದು?
ಅವ್ರು ಗಾಡಿ ಹೊಳ್ಸ್ಕೊಂಡ್ ಬರ್ತಾರತ್ತ ನಾ ಸ್ವಲ್ಪ ದೂರ ಬಂದು ನಿಂತ್ರಿ.
ಹಾಂ.
ಫ್ರೆಂಡ್ಸ್ ಹತ್ರ ಮಾತಾಡ್ತಿರ್ಬೋದು ಅಂತ ಅಲ್ಲೇ ದೂರ ನಿಂತ ನಾವು ನಿಂತ್ರಿ. ಹಳ್ಮಡ್ ಬರ್ತಾರೆ, ಅವ್ರು ತೆಳಗ್ ಬೀಳಂತೇಳಿ ನಾವು ಹೋಗಿ ಹಿಡ್ಕೊಂಡ್ರಿ ಅವ್ರನ್ನ.
ಅವ್ ಕಡ್ದ ಏನು ಮಾಡಿ ಎತ್ರಲ್ಲೇ ಕಡದ್ರಿ?
ಅವ್ರ ತಕೊಂಡ್ ಕೊಯ್ತಾ ಇತ್ತು.
ಹಲೋ
ಹಲೋ
ಹಲೋ ಹೇಳ್ರಿ.
ರೇವಪ್ಪರ.
ಹಾಂ ರೀ ವ್ಯಾಪಾರ. ಹಾಂ
ನಮಸ್ಕಾರ ರೇವಪ್ಪರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಎಲ್ರಿ ಸರ್?
ಗರುಡ ಟಿವಿಯಿಂದ, ಹುಬ್ಬಳ್ಳಿಯಿಂದ.
ಹ್ಞೂ ಸರ್.
ಅದೇ ಶಂಕರ್ ಅವ್ರದ್ದು ಬೇಜಾರಾಯ್ತು, ತಾವು ಕೂಡ FIR ಅವ್ರ ತಮ್ಮ ಸೋದರ ಅಂತ ಗೊತ್ತಾಯ್ತು.
ಹಾಂ, ಅವ್ರ ಅಣ್ಣಾರು ಮಾತಾಡೋದು. ಹೌದು ಹೇಳಿ.
ಹಾ, ಬ್ರದರ್ ಅಲ್ಲ ಅವರು, ಅಣ್ಣವ್ರು ನೀವು.
ಹಾಂ ರೀ ಬರ್ರಿ. ಹಾಂ ರೀ.
ಬೇಸರ ಆಯ್ತು. ಅದ ನಿಮ್ಮ ಇದನ್ನು ನೋಡಿದ್ವಿ ನಾವು, FIR ಕಾಪಿನೂ ನೋಡಿದ್ವಿ. ಎಲ್ಲೇ ಒಂದ್ ಕಡೆ ಬೇಜಾರಿನಿಂದಾನೇ ತಾವು ಬರ್ತಿರ್ತೀರಿ.
ಹಾಂ ಸರ್.
ತಮಗೆ ಆಕ್ಚುಲಿ ಒಂದು ಪ್ರಶ್ನೆ ಕೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಹಾಂ ಸರ್.
ಅಂದ್ರೆ ಇದು ಅವ್ರಿಗೆ ಈಗ ಶ್ರೀಧರ್ ಜೊತೆಗೆ ಅವ್ರಿಗೆ ಅಫೇರ್ ಇದ್ದಿದ್ದು ತಮ್ಗೆ ಗೊತ್ತಿತ್ತ ಅಥವಾ ಇದ್ದಿದ್ದಿಲ್ಲ ಸರ್ ಅದು?
ಹೆಂಗೆ ರೀ?
ಅಂದ್ರೆ ಶ್ರೀಧರ್ ಅಂತ ಹೇಳಿ ಕೊಲೆ ಮಾಡಿದ್ರಲ್ಲ ಆ ಆರೋಪಿಗೆ, ಅವ್ರಿಗೆ ಇವ್ರಿಗೆ ಪ್ರಿಯಾಂಕಾ ಅವ್ರಿಗೆ ಮೊದಲಿಂದ ಸಂಬಂಧ ಇತ್ತ ಅಂತ ಗೊತ್ತಿತ್ತ ಕುಟುಂಬದಲ್ಲಿ?
ಹಾಂ ರೀ. ನನಗೆ ಏನೂ ಗೊತ್ತಿಲ್ಲ ರೀ. ನಾನು 3 ವರ್ಷ ಹತ್ರ ಮುಧೋಳದಾಗಿದ್ದೀನಿ ರೀ.
ಹಾಂ ರೀ,
ಆ ವಿಷಯ ನಂಗೆ ಏನೂ ಗೊತ್ತೇ ಇಲ್ಲ ರೀ ಒಟ್ಟು.
ಗೊತ್ತಿಲ್ಲ ನಿಮ್ಗೆ. ಅದು ಕೊಲೆ ಆಗಿದ್ದು ಅಂತ ಗೊತ್ತಾಯ್ತು, ತಾವು FIR ಮಾಡಿಸಿದ್ರಿ.
ಹಾಂ, ನನಗೇನು ಗೊತ್ತೇ ಇಲ್ಲ ರೀ. ಹಾಂ, ಅಷ್ಟೇ ರೀ.
ಓಕೆ, ಬಾಕಿ ತಮ್ಗೇನು ಗೊತ್ತಿಲ್ಲ, ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಗೊತ್ತಾಗಿತ್ತು ಅಂತ ಹೇಳ್ತೀರಾ?
ಹಾಂ, ಇಷ್ಟೇ ಮತ್ತೆ.
ಓಕೆ ಓಕೆ ಹ್ಮ್ ಹ್ಮ್
ನಾನು ಅಲ್ಲೇ ಮುಧೋಳದಾಗ ಏನು ಇದ್ದೀನಲ್ಲ, ಸುಮ್ಮ ಹಿಂಗೆ ಅವ್ನು ಪೂಜಾರಿ ಹಣ್ಣು ಫೋನ್ ಹಚ್ಕೇಸಿನ್ ರೀ, ಹಿಂಗೆ ಕರ್ದಾರ ನಾನು ಅಂದರೆ ನಾ ಬಂದೆ ಇಷ್ಟೇ.
ಹ್ಮ್ ಓಕೆ ಓಕೆ, ಧನ್ಯವಾದ ಸರ್.
ಅದು ನನಗೂ ಏನು ಒಟ್ಟು ಏನು ಗೊತ್ತೇ ಇಲ್ಲ ರೀ ನಂಗೆ ಒಟ್ಟು.
ಸರಿ ಸರ್, ಓಕೆ.
ಹಾಂ.
ಜಯತೆ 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 ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ, ಜಯತೆ ಜಯತೆ ಜಯತೆ.
ವೀಕ್ಷಕರೇ, ಈಗ ಏನ್ ಹೇಳ್ತೀರಿ? ದೇವರು ಇದ್ದಾರೆ ಅಂತೀರ? ದೇವರು ಎಲ್ಲ ಕಡೆ ಇರ್ತಾನೆ. ವಿಶೇಷವಾಗಿ ಈ ವಡೇರಹಟ್ಟಿ ಗ್ರಾಮದ ಬನಸಿದ್ದೇಶ್ವರ ದೇವಸ್ಥಾನದ ಆವರಣದಲ್ಲೇ ಒಂದು ಕೊಲೆ ಆಗ್ತದಂದ್ರೆ ದೇವರೇ ನಿಂಗೆ ಕಣ್ಣು ಮುಚ್ಕೊಂಡು ಕೂಡ್ಲಿಕ್ಕೆ ಆಗ್ತದ? ದೇವರು ಶಂಖ ಚಕ್ರ ಗದ ಹಿಡ್ಕೊಂಡ್ ಬರೋದಿಲ್ಲ. ಇಲ್ಲಿ ಬಂದಿದ್ದು ಮಾತ್ರ ತ್ರಿಮೂರ್ತಿಗಳ ಅವತಾರದಲ್ಲಿ ಒಂದು ನ್ಯಾಯಾಧೀಶರ ರೂಪದಲ್ಲಿ ದೇವರು ಬಂದಿದ್ದಾರೆ. ಎರಡನೆಯದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದಾರಲ್ಲ ಸುನೀಲ್ ಅವರ ರೂಪದಲ್ಲಿ ದೇವರು ಬಂದಿದ್ದಾರೆ. ಮೂರನೇದು ಇಲ್ಲಿ ಶ್ರೀಶೈಲ್ ಬ್ಯಾಕೋಡ್ ಅವರ ರೂಪದಲ್ಲಿ ದೇವರು ಬಂದಿದ್ದಾರೆ. ಆತ್ಮಕ್ಕೆ ಒಂದು ತೃಪ್ತಿ ಕೊಡಬೇಕು ಅಂತಂದ್ರೆ ಈ ಮೂವರು ಕಾರಣ. ಇದು ಉತ್ಪ್ರೇಕ್ಷೆ ಅಲ್ಲ, ಯಾಕಂದ್ರೆ ಇರೋ ಹಕೀಕತ್ತೆ ಹಂಗೆ. ಏನೋ ಹೊಗಳಿಕೆ ಬಹುಪರಾಕ್ ಅನ್ಲಿಕ್ಕೆ ಅಂತ ಅಲ್ಲ, ಇರೋದನ್ನ ಇರೋದಕ್ಕೆ ನಾವು ತೋರ್ಸೋದಕ್ಕೆ ಇಲ್ಲಿ ಗರುಡ ಇರೋದು ಅಂತ ಹೇಳ್ತಾನೆ. ಇವರ ಪ್ರಯತ್ನ, ಯಾಕಂದ್ರೆ ಆ ಸಾಕ್ಷಿಗಳು ಹೆಚ್ಚು ಕಮ್ಮಿ ನುಣುಚ್ಕೊಂಡು ಹೋಗ್ತಿರ್ತಾವ, ಅವ್ರನ್ನ ಹಿಡ್ಕೊಳ್ಳೋದು ಇಂಪಾರ್ಟೆಂಟ್ ಇರ್ತದೆ. ಅವೆಲ್ಲ ಆದ್ಮೇಲೆ ಒಂದು ತೃಪ್ತಿ ಅನ್ನೋದು ಸಿಗ್ತದೆ. ಹಾಗೆ ಈಗ ಇದ್ರ ಜೊತೆಗೆ ಫೈನಲ್ ಆಗಿ ಅವರ ರಿಲೇಷನ್ ಏನ್ ಹೇಳ್ತಾರೆ ಅವರ ಮಾತನ್ನ ಕೇಳಿ ಈ ಎಪಿಸೋಡ್ಗೆ ಒಂದು ಎಂಡನ್ನ ಹ್ಯಾಪಿ ಕ್ಲೈಮ್ಯಾಕ್ಸ್ ಅಂತ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಅಲ್ಲೊಂದು ಜೀವ ಹೋಗಿದೆ. ಆತ್ಮತೃಪ್ತಿಯ ಒಂದು ಎಪಿಸೋಡ್ ಅಂತ ಹೇಳ್ತೇನೆ. ನಮಸ್ಕಾರ.
ಹಲೋ.
ರೇವಪ್ಪ ಜಗಮೂರ್ತಿ ಅವರೇ ನಮಸ್ಕಾರ. ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾಂ, ನಮಸ್ಕಾರ ಸರ.
ನಮಸ್ಕಾರ. ಈಗ ಒಂದು ವರ್ಷದ ಕೆಳಗೆ ಕಾಂಟ್ಯಾಕ್ಟ್ ಮಾಡಿದ್ವಿ, ನಿಮ್ಮ ಬ್ರದರ್ ತೀರ್ಕೊಂಡಾಗ, ಅದು ಭೀಮನ ಅಮಾವಾಸ್ಯೆ ದಿವಸ ಮರ್ಡರ್ ಆದಾಗ ನೀವು ನಮ್ಮ ಚಾನಲ್ ಜೊತೆಗೆ ಮಾತಾಡಿದ್ರಿ.
ಹೌದು ಸರ, ನಮ್ಮ ತಮ್ಮನ ಆತ್ಮಕ್ಕೆ ಶಾಂತಿ ಸಿಗ್ತೀರಿ ಸರ. ಹೌದು, ಸರ.
ಇವತ್ತು ಅವ್ರ ಜೀವಾವಧಿ ಆಗ್ಯದ, ಆಮೇಲೆ 3 ಲಕ್ಷ ರೂಪಾಯಿ ದಂಡ ಅಂತ ಹೇಳಿ ಆಗ್ಯದ ಯಾರಿಗೆ, ಅವ ಶ್ರೀಧರ್ ತಳವಾರ್ಗ, ಆಮೇಲೆ ಈಕಿ ಪ್ರಿಯಾಂಕಾಗ.
ಹಾಂ, ಪ್ರಿಯಾಂಕಾ ಸರ.
ಈ ವಿಚಾರದಾಗ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಶ್ರೀಶೈಲ್ ಬ್ಯಾಕ್ವರ್ಡ್ ಅವ್ರಿಗೆ ನೀವು ಧನ್ಯವಾದ ಹೇಳ್ತೀರಲ್ಲ, ಯಾಕಂದ್ರೆ ಒಳ್ಳೆ ರೀತಿಯಿಂದ ತನಿಖೆ ಮಾಡಿದ್ದಾರೆ.
ಇಲ್ಲ ರೀ, ಎಲ್ಲ ಸರ್ಗಳು ನಮ್ಗೆ ಅನುಕೂಲ ಮಾಡಿದಾರೆ ಸರ್. ಅದೇನಿಲ್ಲ ರೀ, ನಮ್ಮ ತಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ಕೈತಿ ಸರ.
ಏನ್ ಒಂದು ಸಂದೇಶ ಅಂದ್ರೆ, ಈ ಭೀಮನ ಅಮಾವಾಸ್ಯೆ ದಿವಸ ಗಂಡನ್ ಪೂಜೆ ಮಾಡ್ತಾರ ಅಂತ ಹೇಳಿ ಎಲ್ಲಾರು ಅವನ ಆಯುಷ್ಯ ಜಾಸ್ತಿ ಆಗ್ಲಿ ಅಂತ ಹೇಳಿ ಒಂದು ಮಾತೈತ್ರಿ, ಪೂಜಾಕ್ ಹೋಗಿರ್ತಾರೆ.
ಹ್ಞೂ ಸರ.
ಅಂತದ್ರಾಗ ಇವ್ರು ಅಲ್ಲೇ ಪ್ಲಾನ್ ಮಾಡಿ ಮಾಡಿದ್ರು ಒಂಥರ ಬೇಸರ ಆಗಿತ್ತು. ನೀವು ಕೂಡ ಲಾಸ್ಟ್ ಟೈಮ್ ಮಾತಾಡಿದ್ರಿ, ಬೇಸರದಿಂದ ಮಾತಾಡಿದ್ರಿ. ಆಮೇಲೆ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಕೂಡ ಅಂತ ಅನ್ಕೊಂಡಿದ್ರಿ. ನಿಮ್ಗೆ ಖುಷಿ ಆಗಿದೆಯಾ ಇವತ್ತು?
ನಮ್ಗೆ ಭಾಳ ಸಂತೋಷ ಆಗೈತಿ. ನಮ್ಮ ತಮ್ಮನ ಕಾಸಿಗೆ ಭಾಳ ಅನುಕೂಲ ಆತ್ರಿ ಸರ್. ಅವಂಗ ಶಾಂತಿ ಸಿಕ್ತ್ರಿ ಮನ್ಸಿಗೆ ರೀ.
ಹೌದೌದು, ಯಾಕಂದ್ರೆ ಈಗ ಒಂದು ಅನ್ಯಾಯ ಆಗಿತ್ತು, ಅದು ಹೆಂಡತಿಯಿಂದನೇ ಗಂಡ ಅದು ಲವರ್ ಜೊತೆ ಸೇರ್ಕೊಂಡು ಸಾಯಿಸಿದ್ದು ಬಹಳ ದುರಂತ ಇದು.
ಹೌದು ಹೌದು ಸರ.
ಈಗ ಏನ್ ಸಂದೇಶ ಏನ್ ಕೊಡಕ್ ಇಷ್ಟಪಡ್ತೀರಾ ಸರ್ ಈ ಜಜ್ಮೆಂಟ್ ಜೊತೆಗೆ?
ಹೆಂಗ್ರಿ ಸರ?
ನೀವು ಸಂದೇಶ ಜಗತ್ತಿಗೆ ಏನ್ ಕೊಡಕ್ ಇಷ್ಟಪಡ್ತೀರಿ ಅಂದ್ರೆ, ಅಪರಾಧ ಮಾಡಿ ಯಾರು ತಪ್ಸ್ಕೊಳಕ್ ಆಗಲ್ಲ ಅಂತ ಹೇಳಿ, ಹೌದಾ?
ಹ್ಞೂ ರೀ, ಅಪರಾಧ ಮಾಡಿದಕ್ಕೆ ರೀ ಅವ್ರಿಗೆ ದೇವರ ತಕ್ಕ ಶಿಕ್ಷೆ ಕೊಟ್ರಿ ಸರ.
ಹೌದು. ಆಮೇಲೆ ಈಗ ಮೋಸಕ್ಕೆ ಒಂದ್ ದಿವಸ ಇದಕ್ಕ ಕೊನೆ ಇದೆ ಅಂತ ಹೇಳ್ತೀರಿ, ಹೌದಾ?
ಈಗ ನಮ್ಗೆ ಮೋಸಕ್ಕೆ ರೀ ಜಯ ಆಯ್ತು ಅನ್ನೋದು ನಮಗೂ ಈಗ ಕನ್ಫರ್ಮ್ ಆತ್ರಿ ಸರ.
<laughs> ಓಕೆ. ಈಗ
ಮೋಸ ಮೋಸ ಮಾಡಿದಕ್ಕಾಗಿ ರೀ ಅದಕ್ಕೊಂದು ನಮಗೊಂದು ಜಯ ಸಿಕ್ತ್ರಿ, ನಮ್ಮ ತಮ್ಮನ ಆತ್ಮಕ್ಕೆ ಶಾಂತಿ ಸಿಕ್ತ್ರಿ ಸರ.
ಹಾನ್ ರೀ. ಓಕೆ. ಇಷ್ಟು ದಿವಸ ಕಾದಿದ್ದು ಈಗ ಆತಂಕ ಎಲ್ಲ ಕಡಿಮೆ ಆಯ್ತು. ನಿಜವಾಗ್ಲೂ ನಿಮ್ ತಮ್ಮನ ಆತ್ಮಕ್ಕೂ ನಿಜವಾಗ್ಲೂ ಶಾಂತಿ ಸಿಕ್ತ ಅಂತ ಹೇಳ್ತೀರಿ.
ಶಾಂತಿ, ಹಾಂ, ಮಾಡಿದಕ್ಕೆ ಶಾಂತಿ ಸಿಕ್ತದೆ ಸರ್.
ಸೊ ಒಳ್ಳೆ ರೀತಿಯಿಂದ ಈಗ ಸುನೀಲ್ ಅವರು ಪಬ್ಲಿಕ್ ಪ್ರಾಸಿಕ್ಯೂಟರ್ ಬಹಳ ಒಳ್ಳೆ ರೀತಿಯಿಂದ ನಡೆಸ್ಕೊಟ್ರು ಕೇಸ್ ಅಲ್ಲ ಇದು.
ಹಾಂ, ಚಲೋ ಮಾಡಿ ಕೊಟ್ರಲ್ಲ ಅವರು ಪಾಪ.
ಸೊ ಅವ್ರಿಗೊಂದು ನಮ್ಮ ವಾಹಿನಿ ಮೂಲಕ thanks ಹೇಳ್ಬಿಟ್ರಿ ಈಗ ಶ್ರೀಶೈಲ್ ಬ್ಯಾಕರ್ಡ್ ಅವ್ರಿಗೆ.
ಇಲ್ಲ, ಅವ್ರಿಗೂ ಒಳ್ಳೇದಾಗಿತ್ತು, ಅವರು ಚಲೋ ಮಾಡ್ಯಾರ ಪಾಪ ರೀ.
ಹಾನ್
ನಮ್ಗೆ ಒಳ್ಳೆ ಅನುಕೂಲ ಮಾಡಿ ಕೊಟ್ಟಾರ ಪಾಪ ರೀ. ಕೇಸ್ ಚಲೋ ನಡೀತಾರ ರೀ.
ಹಾನ್ ರೀ.
ಅವ್ರಿಗೂ ಒಳ್ಳೇದಾಗಲಿ ಪಾಪ.
ಈಗ ತಾರಕೇಶ್ವರ ಪಾಟೀಲ್ ಅಂತ ಹೇಳಿ ಜಡ್ಜ್ ಅವರು ಗೋಕಾಕ್ನಲ್ಲೆಲ್ಲ ನ್ಯಾಯಾಧೀಶರಿದ್ರು.
ಹ್ಞೂ ರೀ ಸರ್.
ಸೊ ಅವ್ರಿಗೂ ಧನ್ಯವಾದ ಹೇಳ್ತೀರಿ ಈಗ.
ಅವ್ರಿಗೂ ಧನ್ಯವಾದ ಹೇಳ್ತಾರೆ.
ಸೊ ಒಟ್ಟಾರೆ ಈ ಮೂಡಲಗಿ ಠಾಣೆ ಎಲ್ಲ ಅಂದ್ರೆ ಈಗೇನ್ ಸಿಬ್ಬಂದಿಗಳು ಬಹಳ ಕೆಲಸ ಮಾಡಿದ್ರೆ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀರಾ?
ಎಲ್ಲ ಸರ್ಗಳಿಗೆ ನಮ್ಗೆ ಧನ್ಯವಾದಗಳು.
ಓಕೆ ಓಕೆ, ಧನ್ಯವಾದ ಮಾತಾಡೋದಕ್ಕೆ ಜಗಮೂರ್ತಿ ಅವರೇ.
ಹಾಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.